ಮಾತುಗಳನ್ನ ನಿರೂಪಣೆ ಮಾಡ್ತಾ ಬಂದ್ರು. ಜಲೇನಾಪಿ ಜಗನ್ನಾಥ, ದೇವರ ಕಾರುಣ್ಯ ಎಷ್ಟು ದೊಡ್ಡದು ಅಂದ್ರೆ ಬೇರೆ ಏನೂ ದೊಡ್ಡ ಸಂಗತಿಗಳು ನಮ್ಗೆ ದೇವರ ಪೂಜೆಗೆ ಅಂತ ನಮ್ಮ ಹತ್ರ ವಸ್ತುಗಳಿಲ್ಲದೆ ಇದ್ರೂ ಕೂಡ ಜಲೇನಾಪಿ, ಕೇವಲ ನೀರಿನಿಂದಲೇ ಅವನು ಪೂಜೆಗೊಂಡ್ರೂ ಕೂಡ ನಮ್ಮ ಶುದ್ಧ ಭಕ್ತಿಯನ್ನ ಸ್ವೀಕರಿಸ್ತಾನೆ ಹೊರತು ಅವನು ಆ ಪಂಚಭಕ್ಷ ಪರಮಾನ್ನ ಆಗಬೇಕು, ರತ್ನ ವೈಡೂರ್ಯ ಖಚಿತವಾದಂತಹ ಆ ಚಾಮರದಿಂದ ನನ್ನನ್ನು ಸೇವನೆ ಮಾಡಬೇಕು, ಇದು ಯಾವುದು ಇದ್ದಾಗ ರಾಜರ ಮಟ್ಟದಲ್ಲಿ ಅವರು ಮಾಡಬಹುದು, ಮಾಡಬಾರ್ದು ಅಂತಿಲ್ಲ. ಅದು ಅವರವರ ಆ ವಸ್ತುಗಳನ್ನ ನಿವೇದಿಸುವ ಪ್ರಾಮಾಣಿಕತೆ. ಆದ್ರೆ ಬೇಕಾದದ್ದು ದೇವರಿಗೇನು ಅಂದ್ರೆ ಪದಾರ್ಥ ಏನು ಅನ್ನೋದಲ್ಲ. ಮನೆಯಲ್ಲಿ ಹೂವೇ ಇಲ್ಲದೆ ಇದ್ರೂ ಕೂಡ ನಾವು ನೀರಿನ ಆ ಅಂದ್ರೆ ಹಾಗಂತ ಹೇಳಿ ಹೂ ತರುವ ಸಾಮರ್ಥ್ಯ ಇದ್ದು, ಹೂ ನೆಟ್ಟು ಬೆಳೆಸುವ ಸಾಮರ್ಥ್ಯ ಇದ್ದು, ಜಾಗ ಇದ್ದು ಕೂಡ ನಾವು ಬೆಳೆಸ್ಲಿಲ್ಲ ಅಂದ್ರೆ ತಪ್ಪೆ. ಅದು ನಮಗೆ ಪ್ರಕೃತಿಯ ಜೊತೆಗಿನ ಸಂಬಂಧವನ್ನ ಗಟ್ಟಿ ಮಾಡಿದಾಗ ಪ್ರಕೃತಿಯ ಒಡೆಯನಾದ ನಾರಾಯಣ ಮತ್ತಷ್ಟು ಪ್ರೀತಿ ಮಾಡ್ತಾನೆ ನಮ್ಮನ್ನ. ಪ್ರಕೃತೀಶ್ವರ ಅಲ್ವಾ ಅವನು. ಹಾಗಾಗಿ ನಾವು ಪ್ರಕೃತಿಯನ್ನ ಪ್ರೀತಿಸುವುದು ಅಂದ್ರೆ ದೇವರನ್ನ ಪ್ರೀತಿಸಿದ ಹಾಗೆ, ಪ್ರಕೃತಿಯನ್ನ ರಕ್ಷಿಸುವುದು ಅಂತಂದ್ರೆ ದೇವರಿಗೆ ನಾವು ಹೆಚ್ಚು ಮೆಚ್ಚಿಸಿದ ಹಾಗೆ. ಆದ್ರಿಂದಾಗಿ ಆ ಅದು ಒಂದು ಕಡೆಯ ಭಾಗ. ಆದ್ರೆ ಒಂದು ದಿವಸ ಹೂವೇ ಬಿಟ್ಟಿಲ್ಲ, ಸಿಗ್ಲಿಲ್ಲ, ತರಿಸ್ಲಿಕ್ಕೂ ಅಂದ್ರೆ ತರಿಸುದು ಅಂತ ನಾನು ಹೇಳ್ತಾ ಇರೋದು ಇವತ್ತು ಮಾಡೋ ವಿಷಯವನ್ನ ತಪ್ಪು ಅಂತ ನನ್ಗೆ ಹೇಳುವ ಉದ್ದೇಶ ಇಲ್ಲ. ಆದಷ್ಟು ನಾವು ಹೊರಗಿನಿಂದ ತರುವ ಪ್ರಯತ್ನವನ್ನ ಬಿಡಬೇಕು. ಆದ್ರೆ ಪೇಟೆಯಲ್ಲಿ ಅದು ತೀರಾ ಅಸಾಧ್ಯವಾದ ಸಂಗತಿ. ಆದ್ರಿಂದಾಗಿ ಒಳ್ಳೆಯ ಆ ಅಂದ್ರೆ ಕೆಲವೊಮ್ಮೆ ನಮ್ಗೆ ಅದು ಇಲ್ಲದೆ ಇದ್ರೆ ಪೂಜೆನೆ ಆಗ್ಲಿಲ್ಲ ಅನ್ನೋ ಒಂದು ಭ್ರಮೆ ಇದ್ರೆ ಕನಿಷ್ಠ ಪಕ್ಷ ಅಷ್ಟನ್ನಾದ್ರೂ ಮಾಡ್ಬೇಕು ಅನ್ನೋ ಒಳ್ಳೆತನ ನಾವು ಕಳೆಯುವುದು ಸರಿಯಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಮಾಡುವಾಗ್ಲೂ ಅವತ್ತಾವತ್ತೋ ಸಿಗ್ಲಿಲ್ಲ ಅಂದ್ರೆ ನಮ್ ಪೂಜೆ ಆಗ್ಲಿಲ್ಲ ಅಂತ ಅನ್ಕೋಬಾರದು. ನೀರು ಉಂಟಲ್ಲ, ಯಾಕೆ ನನಗೆ ಈ ಮಾತು ಬಹಳ ಆ ಇಷ್ಟ ಆಗುತ್ತೆ ಅಂತಂದ್ರೆ, ಆ ಬಹಳ ಜನ ಹೇಳುವುದುಂಟು, ನಾವು ಬೇಕಾದಷ್ಟು ಕಾಲ ಕಾಲಕ್ಕೆ ಸರಿಯಾದ ಊಟ ಮಾಡ್ತೇವೆ, ಆದ್ರೆ ದೇವರ ಪೂಜೆ ಮಾತ್ರ ವರ್ಷಕ್ಕೊಮ್ಮೆನೋ ಎರಡು ಸಲನೋ ಮಾಡ್ತೇವೆ ಅಂತ. ಅದು ಆ ದೊಡ್ಡ ದೇವರು ಚಿಕ್ಕ ದೇವರು ಅಂತ ಏನೇನೋ ಇದೆ. ಮನೆಯಲ್ಲಿ ದೇವರನ್ನ ನೀರಿನ ಸ್ಪರ್ಶ ಮಾಡದೆ ಹಾಗೆ ಇಡ್ಲೇಬಾರದು. ನಮಗೆ ಪೂಜೆ ಮಾಡ್ಬೇಕು ಅಂತಿದೆ, ಆದ್ರೆ ನಮ್ಗೆ ನಮ್ಗೆ ಮಡಿ ಮಾಡ್ಲಿಕ್ಕಾಗಲ್ಲ, ಶುದ್ಧ ಮಾಡ್ಲಿಕ್ಕಾಗಲ್ಲ, ಅದರಿಂದಾಗಿ ನಾವು ಮಾಡಲ್ಲ ಅಂತ ಹೀಗೆ ಏನೇನೋ ಕಾರಣ ಕೊಟ್ಟು ತಪ್ಪಿಸಿಕೊಳ್ಳುವ, ಅವರಿಗೆ ಭಕ್ತಿಯೇ ಅದು ಭ್ರಮೆಯಾಗಿ ಕಾಡಿರಬಹುದು, ಅದರಲ್ಲಿ ಅಪ್ರಾಮಾಣಿಕತೆ ಇಲ್ಲದೆ ಇರ್ಬೋದು, ಆದ್ರೆ ಅದರಲ್ಲಿರುವ ಅಜ್ಞಾನ ಅಂತೂ ಪ್ರಧಾನ ಕಾರಣ. ಆದ್ರೆ ಆ ಅಜ್ಞಾನವನ್ನ ನಾವು ಆ ಯಾವತ್ತೂ ಕೂಡ ಇಟ್ಟುಕೊಳ್ಬಾರದು. ಯಾಕೆಂದ್ರೆ ಪೂಜೆ ವಿಷಯ ಅನ್ನೋದು ನಮ್ಮ ನಿತ್ಯದ ಉಸಿರಿದ್ದ ಹಾಗೆ. ನಮಗೆ ನಾವು ಏನೆಲ್ಲ ಅಲಂಕಾರ ಮಾಡ್ಕೊಳ್ತೇವೆ ಅದು ಅದರ ಮುಖ್ಯ ಇನ್ನೊಂದು ಮುಖ ಪರಮಾತ್ಮನಿಗೆ ನಾವು.
ಅರ್ಪಿಸಿ ತಗೊಳ್ಬೇಕು ಅನ್ನುವ ಹಿನ್ನೆಲೆಯಲ್ಲಿ ಆ ಮಾತು ಬಂದದ್ದಾದ್ರಿಂದಾಗಿ ಅದರ ಆ ಎಚ್ಚರವನ್ನ ಎಷ್ಟು ಸಾಧ್ಯವೋ ಅಷ್ಟು ನಾವು ಕಡಿಮೆ ಆ ಪದಾರ್ಥದಿಂದಲೂ ಕೂಡ ನಾವು ಮಾಡ್ಲಿಕ್ಕಾಗತ್ತೆ ಅಂತ. ಕಡಿಮೆ ಪದಾರ್ಥ ಅಂದ್ರೆ ಕ್ವಾಲಿಟಿ ಅಲ್ಲಲ್ಲ, ನೀರು ಅನ್ನುವ ಪದಾರ್ಥದಿಂದಲೂ ಕೂಡ ನಾವು ದೇವರಿಗೆ ಪೂಜೆ ಮಾಡ್ಲಿಕ್ಕಾಗತ್ತೆ. ಪಂಚ ಉಪಚಾರ ಅಂತ ಇದೆ. ಕನಿಷ್ಠ ಪಕ್ಷ ಒಂದು ಗಂಧ, ಆ ಪುಷ್ಪ, ಪತ್ರ, ನೀರಾಜನ, ಒಂದು ಆರತಿ, ಇಷ್ಟು ಪದ ಪ್ರಧಾನವಾಗಿ. ಧೂಪ, ದೀಪ, ಗಂಧ, ಆರತಿ, ಅದರ ಆ, ಅಂದ್ರೆ ಮಿನಿಮಮ್ ಅದು. ಅಷ್ಟನ್ನಾದ್ರೂ ಸಮರ್ಪಣೆ ಮಾಡಬೇಕಾದದ್ದು ನಮ್ಮ ಮುಖ್ಯ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಪರಿತೋಷವನ್ನು ಹೊಂದುತ್ತಾನೆ. ಹೇಗೆ ಕೃಷಿಯಾದವನಿಗೆ ನೀರೇ ಮುಖ್ಯವೋ, ಎಷ್ಟು ಒಳ್ಳೆ ಉದಾಹರಣೆ, ಅಷ್ಟೇ ದೇವರು ಕೂಡ ನೀರಿನಿಂದಲೇ ತೃಪ್ತನಾಗ್ತಾನೆ. ನೀವು ಆವಾಗ ಅವನಿಗೆ ಎಷ್ಟು ಬೆಲೆ ಬಾಳುವ ಆ ಅಥವಾ ಬಣ್ಣ ಬಣ್ಣದ ನೀರನ್ನ ಏನು ಕೊಟ್ಟರು ಕೂಡ ಅದು ಸಹಜ ನೀರಲ್ಲದೆ ಇದ್ರೆ ಆ ತೃಪ್ತಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ತೃಪ್ತಿ ಆಗ್ಲಿಕ್ಕೆ ಬೇಕಾದದ್ದು ಶುದ್ಧವಾದ ನೀರು. ಹಾಗೆ ದೇವರಿಗೆ ನಾವು ಕುಡಿಲಿಕ್ಕೆ ನೀರು ಬಳಸ್ತೇವೆ ಅಂತಂದ್ಮೇಲೆ ಅಭಿಷೇಕ ಮಾಡ್ಲಿಕ್ಕೆ ಯಾವ ತಪ್ಪೂ ಇಲ್ಲ. ನಾವು ಮನೆಯಲ್ಲಿ ಅದು ಇದೆ ಅಂದ್ಮೇಲೆ ಯಾರಾದ್ರೂ ಒಬ್ರು ಯಾರಾದ್ರೂ ಒಬ್ರು ಎಲ್ರೂ ಕೂಡ ಆ ಭಗವಂತನ ಪೂಜೆ ಮಾಡಬೇಕಾದದ್ದು ಅನಿವಾರ್ಯ. ಅದು ಎಷ್ಟು ಸಣ್ಣ ಪ್ರತೀಕ ಇರ್ಬೋದು ಅಥವಾ ದೊಡ್ಡ ಪ್ರತೀಕ ಬೇಕಾದ್ರೂ ಇರ್ಬೋದು. ಸಾಮಾನ್ಯವಾಗಿ ನಿತ್ಯ ಪೂಜೆಗೆ ಅಂತ ಬಳಸುವಾಗ ತುಂಬಾ ಕೈ ಅಳತೆ ಮೀರಿದ, ಅಂದ್ರೆ ಮುಷ್ಟಿಯೊಳಗೆ ಬಾರದ ಆ ದೇವತೆಗಳ ಆ ಅಂದ್ರೆ ಅದು ಪರಂಪರಾಗತವಾಗಿ ಪೂಜೆಗೊಂಡು ಬಂದದ್ದಾದ್ರೆ ಅದನ್ನು ಪ್ರತಿಷ್ಠೆ ಮಾಡಿಕೊಂಡದ್ದಾದ್ರೆ ಮತ್ತೆ ಪೂಜೆ ನಿಲ್ಲಿಸುವುದು ಅಥವಾ ಅದನ್ನ ಬಿಡುವುದು ತಪ್ಪಾಗುತ್ತೆ. ಅದು ಸಾಮಾನ್ಯ ಒಂದು ಅದಕ್ಕೊಂದು ವ್ಯವಸ್ಥೆ ಬೇರೆ ಇರುತ್ತೆ. ಯಾಕೆಂದ್ರೆ ನಾವು ಅದು ಯಾವುದೋ ಆ ಉದ್ದೇಶದಿಂದ ಪ್ರಾಯಶ್ಚಿತ್ತ ರೂಪದಲ್ಲಿ ಅಥವಾ ಯಾವುದೋ ಒಂದು ಬೇಡಿಕೆಯ ಹರಕೆಯ ರೂಪದಲ್ಲಿ ಪ್ರತಿಷ್ಠೆ ಆದದ್ದಾದಾಗ ಅದಕ್ಕೆ ಒಂದಿಷ್ಟು ನಿಯಮಗಳಿರ್ತವೆ. ವಸ್ತುತಃ ದೇವರ ಪೂಜೆಗೆ ಆ ವ್ಯಕ್ತಿಗತವಾಗಿ ಯಾವುದೇ ನಿಯಮಗಳು ಬೇಕಿಲ್ಲ, ಭಕ್ತಿಯೇ ಮುಖ್ಯ. ಆದ್ರೆ ಕೆಲವೊಂದು ಸರ್ತಿ ನಾವು ನಿಷ್ಕಾಮವಾಗಿ ಆ ಮಾಡುವ ಬದಲು ಅದನ್ನ ಪೂರ್ವಜರ ಹಿನ್ನೆಲೆಯಲ್ಲಿ ಪೂಜೆ ಮಾಡಿಕೊಂಡು ಬಂದದ್ದು ಯಾವುದೋ ಒಂದು ಪ್ರಧಾನ ಉದ್ದೇಶ, ಯಾವುದೋ ದೇಶದ ರಕ್ಷಣೆಗೆ ಅಥವಾ ಊರಿನ ಹಿನ್ ರೋಗ ಪರಿಹಾರಕ್ಕೆ ಅಥವಾ ಇನ್ನೇನೋ ಒಂದಕ್ಕೆ ಅಂತ ಪ್ರತಿಷ್ಠೆ ಮಾಡಿ ಅದನ್ನ ನಾನು ಸಂಕಲ್ಪ ಮಾಡಿದ್ದೇನೆ ಅಂತ ಆದ್ರೆ ದಿನಕ್ಕೆ ಎರಡು ಸೇರು ಅಕ್ಕಿಯನ್ನ ನಾನು ನಿವೇದನೆ ಮಾಡ್ತೇನೆ, ಹಾಲನ್ನ ಅಭಿಷೇಕ ಮಾಡಿಯೇ ಮಾಡ್ತೇನೆ ಅಂತ ಹೀಗೆ ಒಂದು ದೋಷವನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ, ನಮ್ಗೆ ಯಾವುದೋ ಒಂದು ದೊಡ್ಡ ಲಾಭವನ್ನ ಕೇಳ್ಕೊಳ್ಳಿಕ್ಕಾಗಿ ನಾವು ಮಾಡಿದಂತಹ ಪ್ರತಿಷ್ಠೆಯ ಕ್ರಮದಲ್ಲಿ ಪೂಜೆ ನಡೀತಾ ಬರುವಲ್ಲಿ ಅಕಸ್ಮಾತ್ ಇಂಥ ಪೂಜೆಯ ವಿಧಾನದಲ್ಲಿ ಹೆಚ್ಚು ಕಮ್ಮಿ ಆದಾಗ ದೈವ ಪ್ರಕೋಪ ಅನ್ನೋದು ಖಂಡಿತ ಇರುತ್ತೆ. ಅದ್ ಆದಿ ದೈವಿಕ ಅಂತ ನಾವೇನು ಕೆಲವೊಮ್ಮೆ ತಾಪತ್ರಯ ಅಂತ ಹೇಳುವಾಗೆ ಒಂದು ಹೇಳ್ತೇವಲ್ಲ, ಆದಿ ದೈವಿಕ ಅಂತ, ಅದು ಇಂತಹದ್ದೇ. ದೇವರ ಪೂಜೆ ಮಾಡದೇ ಇದ್ರೆ ದೇವ್ರ ಕೋಪ ಮಾಡ್ಕೊಳ್ತಾನೆ ಅಂದ್ರೆ ಏನ್ರಿ ಅರ್ಥ ಅಂತ, ಅದು ದೇವ್ರ ಕೋಪ ಮಾಡ್ಕೊಳ್ಳೋದಲ್ಲ, ನಾವು ತೆ- ಕಟ್ಟಿಕೊಂಡ ನಿಯಮವನ್ನ ಮೀರಿದ್ದೇವೆ ಅನ್ನೋದಕ್ಕೆ ಅದು ಫಲವೇ ಹಾಗೆ ಇರುವುದು. ಅವನು ಕೋಪ ಮಾಡ್ಕೊಂಡು ಕೊಡುದು ಅಲ್ವೇ ಅಲ್ಲ ಅದು. ಅದ್ನಾಗೆ ನಾವು ನಿಷ್ಕಾಮವಾಗಿ ಕರ್ಮ ಮಾಡುವಾಗ ಈ ನಿಯಮಗಳು ಯಾವುದೂ ಇಲ್ಲದೆ ಇರುವ ವಸ್ತುಗಳನ್ನ ಯಥೇಷ್ಟವಾಗಿ ಬಳಸ್ತೇವೆ ಅಂತ ಆ, ಇದ್ದಾಗ ಆಗ ಈ ನಿಯಮಗಳೆಲ್ಲ ಆ ಹೆಚ್ಚು ಕಮ್ಮಿ ಆದ್ರೂ ಕೂಡ ಅದು ಕ್ಷಮ್ಯ ಆಗಿದೆ. ಯಾಕಂದ್ರೆ ನಾನು ದೇವರ ಹತ್ರ ಏನು ಕೇಳಲಿಲ್ಲ. ಏನಾದ್ರೂ ಕೇಳಿ ಮಾಡ್ತೇವೆ ಎಂದಾಗ ಖಂಡಿತ ಅದಕ್ಕೆ ನಿರೀಕ್ಷೆಗಳು ಜಾಸ್ತಿ ಇದ್ದು ಆ ಬೇಡಿಕೆಯನ್ನ ನಾವು ಪಡ್ಕೊಂಡ ಮೇಲೆ ನಾವು ಋಣ ಋಣ ಬಾಧ್ಯಸ್ಥರಾಗ್ತೇವೆ, ಅದನ್ನು ವಾಪಸ್ಸು ತೀರಿಸಲೇಬೇಕು. ದೇವಾನ್ ದೇವ ಯಜೋ ಯಾಂತಿ, ದೇವತೆಗಳನ್ನ ಎಲ್ಲರನ್ನ ಭಗವಂತನನ್ನ ಮರೆತು ಪೂಜೆ ಮಾಡುವಂತಹ ಸ್ಥಿತಿಯಲ್ಲಂತೂ ಅದು ಹೆಚ್ಚು ಅಪಾಯವನ್ನ ಒಡ್ಡುವಂತದ್ದಾಗಿರುತ್ತೆ. ಅದಾಗೆ ಕೆಲವೊಂದ್ ಸರ್ತಿ ಹೀಗೆ ಪೂಜೆಯಲ್ಲಿ ನಮಗೆ ಆ ತೊಂದರೆಗಳು ಕಾಣೋದಿರುತ್ತೆ. ಅಂದ್ರೆ ಆ ಇಂಥ ಪದಾರ್ಥ ಒಪ್ಪಿಸ್ಲಿಲ್ಲ, ಅದಕ್ಕೋಸ್ಕರ ಏನು ತೊಂದರೆ ಆಯ್ತು ಅಂತ ಬೆಂಕಿ ಬಿತ್ತು ಇತ್ಯಾದಿಗಳೆಲ್ಲ ತುಂಬಾ ನೋಡುತ್ತೇವೆ. ಆ ಕೃಷ್ಣ ಮಠದಲ್ಲೇ ಅಂಥ ಆ, ಒಂದೆರಡು ಸರ್ತಿ ಪ್ರಸಂಗಗಳು ಆ, ಅಲ್ಲಿ ಸನ್ನಿಧಾನದ ಎಚ್ಚರಿಕೆಯನ್ನು ಕೊಡುವ ಘಟನೆಗಳು ನಡೆದದ್ದನ್ನ ಆ ನೋಡಿದ್ದಾರೆ. ಬೇಕಾದಷ್ಟು ಸರ್ತಿ ಅಂತಹ ಪ್ರಸಂಗಗಳನ್ನ ಅಲ್ಲಿ ಕಂಡಿದ್ದಾರೆ. ಹಾಗಾಗಿ ಅಲ್ಲಿಯ ಶುದ್ಧಿಯನ್ನ ಕಾಪಾಡಿಕೊಳ್ಳುವುದು, ಆ ಬೇಡವಾದ ಮಾತುಗಳನ್ನ ಆಡದೇ ಇರುವುದು, ಪದಾರ್ಥದಲ್ಲಿ ಆ ಮೈಲಿಗೆ ಆಗದಂತೆ ಅದನ್ನ ನಿವೇದನೆಗೆ ಬಳಸುವುದು, ಇದೆಲ್ಲ ಒಂದು ಪರಂಪರಾಗತವಾದ ರಿಚುವಲ್ ನಡೆದದ್ದು ಚೂರು ತಪ್ಪಿದ್ರೆ ಅದರ ಕೆಟ್ಟ ಪರಿಣಾಮವನ್ನ ಅನುಭವಿಸುವುದು ಇವತ್ತು ಸಾವಿರಾರು ದೇವಸ್ಥಾನಗಳಲ್ಲಿ ಹಾಗೆ ನಡ್ಕೊಂಡು ಬಂದಿದೆ. ಅಷ್ಟ್ ಎಷ್ಟೋ ಜನಕ್ಕೆ ಅವರಿಗೆ ಸಮಾಜದಿಂದಲೂ ಸಪೋರ್ಟ್ ಇರಲ್ಲ, ಆ ಕೆಲಸ ಮಾಡ್ಲಿಕ್ಕೆ ಬೇರೆಯವರಿಗೂ ಬರಲ್ಲ, ಹೇಳಿಕೊಟ್ರು ಕಲಿಯೋರು ಇಲ್ಲ. ಅಂತ ಸ್ಥಿತಿಯಲ್ಲಿ ನಾವು ಅವರ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡ್ರೆ, ಯಾವ ಸ್ಥಿತಿಯಲ್ಲಿ ಇದ್ದು ಕೂಡ ಇವತ್ತಿಷ್ಟು ನಮಗೆ ಅದು ಪ್ರತ್ಯುಪಕಾರ ಮಾಡ್ತಾ ಇದೆ ಆ ಸನ್ನಿಧಾನಗಳು ಅನ್ನೋದಕ್ಕೆ ನಾವು ಎಷ್ಟು ಕೃತಜ್ಞರಾದ್ರೂ ಕಮ್ಮಿನೇ. ಹಾಗಾಗಿ.
ನೋಡ್ತೇವೆ, ಅಯ್ಯೋ ಕೂತಲ್ಲ ಆರಾಮಾಗಿರುತ್ತೆ ಅವರಿಗೆ ಅಂತ. ಅದು ಕಷ್ಟ ಏನು ಅಂತ ಒಂದ್ ಎರಡು ದಿವಸ ಅದರಲ್ಲಿ ಬಾಳಿ ಬದುಕಿದ್ರೆ ಮಾತ್ರ ಗೊತ್ತಾಗತ್ತೆ ಅದು ಎಂತ ದುಸ್ಥಿತಿ. ಕೆಲವೊಂದ್ ಸರ್ತಿ ಅವರನ್ನ ಕೇಳೋರಿರಲ್ಲ, ಹೇಳೋರಿರಲ್ಲ, ಜೀವನದ ಯಾವ ಸೌಖ್ಯವನ್ನು ಅವ್ರು ಪಡೀಲಿಕ್ಕೆ ಆಗುದಿಲ್ಲ. ಅಂತವರನ್ನ ಯಾರು ವಿವಾಹ ಆಗುದಿಲ್ಲ, ಅಥವಾ ಅವರಿಗೆ ಸಮಾಜದಲ್ಲಿ ಅಂತ ವಿಶೇಷವಾದ ಗೌರವವನ್ನು ಕೊಡಲ್ಲ. ಯಾಕಂದ್ರೆ ಜನ ಗೌರವ ಕೊಡುದು ಶ್ರೀಮಂತ ವ್ಯಕ್ತಿಗೆ. ಐವತ್ತು ವರ್ಷ ಅರವತ್ತು ವರ್ಷ ನಿರಂತರ ದೇವರ ಸೇವೆ ಮಾಡಿದಾನೆ ಅಂದ್ರೆ ಯಾರು ಗೌರವ ಕೊಡ್ತಾರೆ? ಆದ್ರೆ ನಾವು ಸಮಾಜ ಅದನ್ನು ತಿದ್ಕೊಳ್ಬೇಕಿತ್ತು, ನಾವು ತಿದ್ಕೊಳ್ಳಲ್ಲ. ನಮಗೋಸ್ಕರ ಆ ವ್ಯಕ್ತಿ ಕೆಲಸ ಮಾಡ್ತಾನೆ, ಅವ್ರಿಗೆ ಅಷ್ಟಕ್ಕಾಗಿ ತಿಂಗಳಿಗೆ ಏಳು ಸಾವಿರ, ಐದ್ ಸಾವಿರ, ಆರು ಸಾವಿರ ಸಂಬಳ ಇರುತ್ತಷ್ಟೇ, ಬೇರೆ ಏನೂ ಇರಲ್ಲ. ಆದ್ರೆ ನಮ್ಗೆ ಅವ್ರ ಮೇಲೇನೆ ಕಣ್ಣು, ಅವ್ರ ಮೇಲೇನೆ ಹಿಂಸೆ, ಅವ್ರ ಮೇ- ಎಲ್ಲೋ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಇದ್ರೆ ಅಲ್ಲಿ ಸರ್ಕಾರ ಬಂದು ಕೈ ಹಾಕಿ ಅವ್ರಿಗೆ ಸಿಗುದು, ಅದನ್ನು ತಪ್ಪಿಸ್ಕೊಂಡು ಹೇಳ್ಕೊಂಡು ಹೋಗುತ್ತೆ. ಯಾರೋ ಬುದ್ಧಿವಂತಿಕೆಯಿಂದ ಅವನೊಂದಿಷ್ಟು ಪ್ರತ್ಯೇಕ ಬೇರೆ ಏನಾದ್ರೂ ಆ ವಿದ್ಯೆ ಕಲ್ತಿದ್ದ ಅಂದ್ರೆ ಅದನ್ನ ಬಳಸ್ಕೊಂಡು ತನ್ಗೆ ಏನಾದ್ರೂ ಸ್ವಂತ ಸ್ವಂತದಿಂದ ಏನಾದ್ರೂ ಮಾಡ್ತಾರೆ ಹೊರತು ಹ್ಮ್ ಸಮಾಜದ ಟ್ಯಾಕ್ಸಿನ ದುಡ್ಡನ್ನಾಗಲಿ ಅಥವಾ ಇನ್ಯಾರದ್ದೋ ವ್ಯವಸ್ಥೆಯ ಆ ದುಡ್ಡನ್ನ ಪೋಲು ಮಾಡುವಂತಹ ಅವಕಾಶ ಅವರಿಗೆ ಇರುವುದೇ ಇಲ್ಲ. ಅದರಿಂದಾಗಿ ದೇವಸ್ಥಾನದಲ್ಲಿ ದೇವರೇ ಮಾ ನೆತ್ತಿ ಸೋರುವ ಸ್ಥಿತಿಯಲ್ಲಿ ಬದುಕುವಂತಹ ಅನೇಕ ಘಟನೆಗಳು ಕೂಡ ನಮಗೆ ಕಣ್ಣಿಗೆ ಕಾಣ್ತವೆ. ಬಹಳ ಪ್ರಸಿದ್ಧ ಪ್ರಸಿದ್ಧವಾದ ದೇವಸ್ಥಾನಗಳಲ್ಲೇ ಹೀಗಿರುತ್ತೆ. ಆದ್ರಿಂದ ನಮಗೆ ಬೇಕಾದದ್ದು ಭಕ್ತಿ ಅನ್ನುವುದು. ನಾವು ಎಷ್ಟು ಆ ಮುತುವರ್ಜಿ ವಹಿಸಿ ಶ್ರದ್ಧೆಯಿಂದ ನಾಡ್ತೇವೋ ಅದರ ಮೇಲೆ ಈ ಪುಣ್ಯ ಅನ್ನೋದನ್ನ ಪೂರ್ಣ ಪ್ರಮಾಣದಲ್ಲಿ ನಾವು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಮುಂದೆ ಒಂದು ನಾಲ್ಕು ಶ್ಲೋಕ ಇದೆ, ನಾನು ಒಟ್ಟಿಗೆ ಒಂದ್ಸರ್ತಿ ಹೇಳಿಕೊಡ್ತೇನೆ. ಇದು ಕವಚ ಶ್ಲೋಕ ಅಂತ ಹೇಳ್ತಾರೆ ಇದಕ್ಕೆ. ನಮ್ಮ ಜೀವನದಲ್ಲಿ ಭಗವಂತನನ್ನ ನಾವೊಂದು ವರ್ಮವನ್ನಾಗಿ, ಈಗ ಹೇಗೆ ಆ ಭಾಗವತದಲ್ಲಿ ಒಂದು ನಾರಾಯಣ ವರ್ಮ ಅಂತಿದೆ, ಹಾಗೆ ಇದು ಇನ್ನೊಂದು ರೀತಿಯ ಸುಲಭದ ನಮ್ಮ ಬದುಕಿಗೆ ಕವಚವಾಗುವಂತಹ ಸ್ತೋತ್ರ ಇದು. ಆ ನಾಲ್ಕು ಶ್ಲೋಕ ಅರ್ಥ ಮುಂದೆ ನೋಡೋಣ. ಇದು ನಾಲ್ಕು ಶ್ಲೋಕ ಬದುಕಿನುದ್ದಕ್ಕೂ ನಮ್ಗೆ ನಾವು ನಿತ್ಯದ ಬೆಳಗಿನ ಪ್ರಾರ್ಥನೆಯಲ್ಲಿ ಜೋಡಿಸ್ಕೊಳ್ಬೇಕಾದ್ದು, ಅಥವಾ ಎಲ್ಲೋ ನಾವು ಅಪಾಯಕ್ಕೆ ಸಿಕ್ಕಿದಾಗ ಹಲವಾರು ಬಾರಿ ಪ್ರಾರ್ಥಿಸಿ ಅಪಾಯದಿಂದ ಪಾರಾಗುವುದಕ್ಕೆ ಬಳಸಬಹುದಾದದ್ದು. ಅಂದ್ರೆ ಸರ್ವರಕ್ಷೆಗೆ ಕಾರಣವಾದಂತಹ ನಿತ್ಯ ಅನುಸಂಧಾನಕ್ಕೆ ಬೇಕಾಗಿರುವಂತಹ ಮಾತು. ನಾರಾಯಣ. ಆಸೀನಸ್ಯ ಶಯಾನಸ್ಯ ತಿಷ್ಠತೋ ವ್ರಜತೋಪಿ ವಾ ರಮಸ್ವ ಪುಂಡರೀಕಾಕ್ಷ ಹೃದಯೇ ಮಮ ಸರ್ವದಾ. ಸರ್ವಗಶ್ಚೈವ ಸರ್ವಾತ್ಮ ಸರ್ವಾವಸ್ಥಾಸು ಚಾಚ್ಯುತ ರಮಸ್ವ ಪುಂಡರೀಕಾಕ್ಷ ನೃಸಿಂಹ ಹೃದಯೇ ಮಮ. ಕರಾವಲಂಬನಂ ದೇಹಿ ಶ್ರೀಕೃಷ್ಣ ಕಮಲೇಕ್ಷಣ ಭವಪಂಕಾರ್ಣವೇ ಘೋರೇ ಮಜ್ಜತೋ ಮಮ ಶಾಶ್ವತ. ತ್ರಾಹಿ ತ್ರಾಹಿ ಜಗನ್ನಾಥ ವಾಸುದೇವಾಚ್ಯುತಾವ್ಯಯ ಮಾಂ ಸಮುದ್ಧರ ಗೋವಿಂದ ದುಃಖ ಸಂಸಾರ ಸಾಗರಾತ್. ತುಂಬಾ ಅರ್ಥವತ್ತಾದ ಪದ್ಯ, ತುಂಬಾ ಮನಸ್ಸಿಗೆ ಸಮಾಧಾನ ಕೊಡುವ ಪದ್ಯ. ಜೀವನದ ಎಂಥ ಕ್ಲಿಷ್ಟ ಪರಿಸ್ಥಿತಿಯಲ್ಲೂ ಕೂಡ ನಾವು ನಮಗೆ ಒಂದು ಮಾನಸಿಕ ಧೈರ್ಯವನ್ನು ತಂದುಕೊಂಡು ಅದರಿಂದ ಪಾರಾಗ್ಲಿಕ್ಕೆ ಬೇಕಾದ ಆತ್ಮ ಬಲವನ್ನ ಕೊಡುವಂತಹ ಪದ್ಯ. ನಾಳೆ ಅದರ ಅರ್ಥವನ್ನು ನೋಡೋಣ.